ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ಬಣ ರಾಮದುರ್ಗ ಪಟ್ಟಣದ ತೇರಾ ಬಜಾರ್ದಿಂದ ಮುಖ್ಯ ರಸ್ತೆಗಳ ಉದ್ದಕ್ಕೂ ಘೋಷಣೆ ಕೂಗುತ್ತಾ, ಕರ್ನಾಟಕದಲ್ಲಿ ಕನ್ನಡ ಉಳಿಸಿ ಕನ್ನಡ ಬೆಳೆಸಿ ಕನ್ನಡ ಭಾಷೆಗೆ ಹೆಚ್ಚಿನ ಆದ್ಯತೆ ಕೊಡಿ ಎಂದು ವಿಧಾನಸೌಧಕ್ಕೆ ಬಂದು ದಂಡಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ತಾಲೂಕಾ ಅಧ್ಯಕ್ಷರಾದ ಶ್ರೇಯಸ್ ವಾಲೆ ಅವರು ಮಾತನಾಡಿ, ಕನ್ನಡಕ್ಕಾಗಿ ಹೋರಾಟ ಮಾಡಿದ ನಮ್ಮ ರಕ್ಷಣಾ ವೇದಿಕೆಯ ಕಾರ್ಯಕರ್ತರನ್ನು ಸುಳ್ಳು ಮೊಕದ್ದಮೆ ಹಾಕಿ ಬಂಧನ ಮಾಡಿದ ಕಾರ್ಯಕರ್ತರನ್ನು ಬಿಡುಗಡೆ ಮಾಡಬೇಕು, ಅವರ ಮೇಲಿದ್ದ ಮೊಕದ್ದಮೆ ವಾಪಸ್ ಪಡೆಯಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಹಾಜರಿದ್ದರು.
ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ ಬೇಕೇ ಬೇಕು. ನಾಮಫಲಕದಲ್ಲಿ ಅವ್ರು ಬಿಡುಗಡೆಗೊಳಿಸಿದ್ರು ಮಾಡ್ತೀವಿ. ಚಳವಳಿ ಎದುರು ನಡೆದೈತಿ, ಕನ್ನಡ ನಾಮಫಲಕ ನಡೆದ ನಡೆದೈತಿ. ಈಗ ಇದು ಇಲ್ಲಿಗೆ ಇಲ್ಲಿ ನಿಲ್ಲುವುದಿಲ್ಲ. ಯಾಕಂದ್ರೆ ಇವತ್ತು ನಾವು ಕನ್ನಡ ಹಾಕ್ರಿ ಅಂತ ಹೋದ್ರೆ ನಮ್ಮ ಮೇಲೆ ಮೊಕದ್ದಮೆ ಹಾಕಿ ಒಳಗೆ ಹಾಕಿದಾರೆ ಅವರು. ಈಗ ನಾವು ಬ್ಯಾಂಕ್ ಅಲ್ಲ, ಪ್ರತಿಯೊಂದು ವಾಣಿಜ್ಯ ಮಳಿಗೆಗಳು ನಮ್ಮ ಕನ್ನಡಿಗರಿಗೆ ಅನುಕೂಲ ಆಗುವಂತ ಅರವತ್ತು ಪರ್ಸೆಂಟ್ ಕನ್ನಡ ಶೇಕಡ ಅರವತ್ತರಷ್ಟು ನಾವು ಇರಲೇಬೇಕಂತೇಳಿ ಒತ್ತಾಯ ಮಾಡಿ ಇಡೀ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡೋದಂತೂ ನಿಶ್ಚಿತ. ನಾನು ಕರ್ನಾಟಕ ಜನತೆ ಮನವಿ ಮಾಡ್ತೀನಿ, ಶೇಕಡ ಅರವತ್ತರಷ್ಟು ಕನ್ನಡವನ್ನು, ಶುದ್ಧ ಕನ್ನಡವನ್ನು ನೀವು ಬಳಸ್ರಿ, ಬಳಸಿ ನೀವು ವ್ಯವಹಾರ ಮಾಡ್ರಿ ಅಂತ ಕೇಳ್ಕೊಂತೀನಿ. ಅದೊಂದು ಕಾರಣ. ಮತ್ತೆ ಎರಡನೇ ಕಾರಣ ಕಾರಣ ಏನಪ್ಪಾ ಅಂತಂದ್ರೆ, ಮೊನ್ನೆ ರಾಜಧಾನಿ ಬೆಂಗಳೂರಿಗೆ ಅಮಾಯಕ ಕನ್ನಡ ಪರ ಹೋರಾಟಗಾರರನ್ನು ಬಂಧನ ಮಾಡ್ಯಾರ. ಅವ್ರಿಗೆ ಸುಳ್ಳು ಮೊಕದ್ದಮೆ ಹಾಕಿ ಅವ್ರು ಬಂಧನ ಮಾಡಿ ಈಗ ಇನ್ನೂ ಬಿಡುಗಡೆ ಭಾಗ್ಯ ಸಿಕ್ಕಿಲ್ಲ ಅವರಿಗೆ. ಆದ ಕಾರಣ ನಾವು ಯಾವುದೇ ಸಂಘಟನೆ ಇರಲಿ, ಯಾವುದೇ ಒಕ್ಕೂಟ ಇರಲಿ, ಕನ್ನಡ ಅಂತ ವಿಷಯಕ್ಕೆ ಬಂದಾಗ ನಮ್ಮ ರಾಜ್ಯಾಧ್ಯಕ್ಷರು ಹೇಳ್ದಂಗೆ ಎಲ್ಲರೂ ಒಂದೇ. ನಾವು ರಾಜ್ಯಾಧ್ಯಕ್ಷ ಆದೇಶ ಮೇರೆಗೆ ನಾವು ಇವತ್ತು ಮನವಿ ಕೊಟ್ಟಿದ್ದೀವಿ ಶಾಂತಿ ರೀತಿಯಿಂದ. ನಮ್ಮ ರಾಜ್ಯಾಧ್ಯಕ್ಷ ಪ್ರವೀಣ್ ಕುಮಾರ್ ಶೆಟ್ಟಿಯನ್ನ ಯಾವಾಗ ನಮಗೆ ಕ್ರಾಂತಿಕಾರಿ ಹೋರಾಟ ಮಾಡಬೇಕಂತ ಕರೆ ಕೊಡ್ತಾರೆ, ಅವತ್ತಿನ ದಿನ ನಾವು ಆ ಹೋರಾಟಕ್ಕೆ ನಾವು ಸನ್- ಸನ್ನದ್ಧರಾಗಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದವರು ತಯಾರಿರ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.